ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ರಾಜ್ಯ ಅಲ್ಪಸಂಖ್ಯಾತರ ಪ್ರಧಾನ ಕಾರ್ಯದರ್ಶಿ ರಫೀಕ್ ಬಾರಿಗಡ್ಡಿ ಅವರ ನೇತೃತ್ವದಲ್ಲಿ ವಿವಿಧ ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ತೆಗೆದ ಸಾವಿರಾರು ಮಹಿಳೆಯರಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನಾ ರ್ಯಾಲಿ ನಗರದ ರಫೀಕ್ ಬಾರಿಗಡ್ಡಿ ಅವರ ಕಚೇರಿಯ ಮೂಲಕ ಪ್ರಾರಂಭವಾಗಿ ಶಾಹ ಆಲಂ ಗೇಟ್, ಚಾವಡಿ, ಹನುಮಂತ ಚೌಕ್, ಪೋಸ್ಟ್ ಚೌಕ್ ಸೇರಿದಂತೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮೈಕ್ರೋ ಫೈನಾನ್ಸ್ ವಿರುದ್ಧ, ಮೈಕ್ರೋ ಫೈನಾನ್ಸ್ನಿಂದ ಮಹಿಳೆಯರಿಗೆ ಕಿರುಕುಳ ಹಾಗೂ ದಬ್ಬಾಳಿಕೆ ಹಾಗೂ ಮೈಕ್ರೋ ಫೈನಾನ್ಸ್ ಬಂದ್ ಮಾಡಬೇಕೆಂದು ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ದೇಸಾಯಿ ವೃತ್ತದಲ್ಲಿ ಕೆಲಕಾಲ ರಸ್ತೆಯನ್ನು ತಡೆದು ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಈ ಸಂದರ್ಭದಲ್ಲಿ ಬೃಹತ್ ಉದ್ದಿಮೆದಾರ ತೌಫಿಕ್ ಭಾರತನಹಳ್ಳಿ, ರಫೀಕ್ ಬಾರಿಗಡ್ಡಿ, ವಕೀಲರಾದ ಶಶಿಕಾಂತ್ ದೊಡ್ಡಮನಿ, ಡಾಕ್ಟರ್ ಮಕ್ಬುಲ್ ಅಥನಿಕರ್, ರುಕ್ಸಾನಾ ಪಟೇಲ್ ಅವರು ಮಾತನಾಡಿ, 6 ತಿಂಗಳುಗಳವರೆಗೆ ಕಾಲಾವಕಾಶ ಕೊಡಬೇಕು ಮತ್ತು ಕಾನೂನು ಪ್ರಕಾರ ಸಾಲವನ್ನು ಮರುಪಾವತಿಯನ್ನು ಮಾಡಬೇಕು. ಬೆಳಗ್ಗೆ 10ರಿಂದ ಸಾಯಂಕಾಲ 5ರವರೆಗೆ ಬ್ಯಾಂಕಿನ ಅವಧಿಯಲ್ಲಿ ಸಾಲಗಾರರ ಮನೆಗೆ ಬರಬೇಕು ಹಾಗೂ ಸೌಜನ್ಯದಿಂದ ವರ್ತಿಸಬೇಕು ಎಂದು ಮಾತನಾಡಿದರು. ಇಲ್ಲವಾದಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಎಎಸ್ಐ ಸುರೇಶ್ ನಾಯಕ್ ಅವರ ಮೂಲಕ ಡಿವೈಎಸ್ಪಿ ಶಾಂತವೀರ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ಶಬಾನಾ ಖಲೀಫಾ, ನೂರ್ ಜಹಾನ್ ಪಠಾಣ್, ಪ್ರಮುಖರಾದ ಬಕ್ಕರ್ ಕುರ್ಚಿ, ರಾಜು ಮಸುಳಿ, ಮುಸ್ತಾಕ್ ಝಂಡೆ, ತೌಸಿಫ್ ಬಾರಿಗಡ್ಡಿ ಸೇರಿದಂತೆ ಸಾವಿರಾರು ಮಹಿಳೆಯರು ಉಪಸ್ಥಿತರಿದ್ದರು.
ಒಂದು 5 ನಿಮಿಷ ನಿಂದ್ರಿ. सब जने ठहरो वहाँ से 5 मिनट. आओ आओ, सब आओ. या इसके तो सामने सब जने ಎಲ್ಲರೂ ಬರಲ್ಲ, ಇದಕ್ಕೆ ಬರಲ್ಲ, ಎಲ್ಲರೂ ಬರಲ್ಲ.
ಕಷ್ಟಾಗದಾರ. ಇದು ಯಾರಿಗೂ ಗೊತ್ತಿಲ್ಲ ಎಷ್ಟು ಕಷ್ಟಾಗದಾರು ಅಂತ. ಬರೀ ಏನ್ ಮಾಡ್ತಾರು ಈ ಬ್ಯಾಂಕ್ದವರು, ಬರೀ ರೊಕ್ಕ ತುಂಬ್ರಿ. ಇವ್ರು ಬ್ಯಾಂಕ್ನಾಗ ಹೆಂಗ್ ಅದಾರ ಅಂದ್ರ, ನಿಮ್ಮ ಮನ್ಯಾಗ ನಿಮ್ಮ ಗೋಡಾದ ಒಳಗ ಒಂದು ಹೆಗಲ ಹತ್ತೈತಲ್ಲ, ಹೆಗಲು ನೋಡಿರಲ್ಲ, ಆ ಹೆಗಲ ಅದಾರ ಅವರು. ಇನ್ನ ಹಾವು ಬಂದ್ರೆ ಬರೋದ್ ಕಳಿಸ್ತೀರಿ. ಹೆಗಲ ಏನೈತಲ್ಲ, ಆ ಬೋಲಿ ಇದ್ದಿಲ್ಲ, ಈ ಬೋಲಿ, ಈ ಬೋಲಿ ಇದ್ದಿಲ್ಲ, ಆ ಬೋಲಿ ಅದು. ಒಂದ ಲೋನ್ ಕೊಟ್ಟಿಲ್ಲ ಅವರು. 50,000 ಕೊಟ್ರೆ ಒಂದ್ 30,000, 20,000 ಮುಟ್ಟಿರ್ತೈತಿ. ಮತ್ತೆ ಲೋನ್ ತಗೋತ ಮತ್ತೆ ಅವ್ರಿಗೆ ರಿಕ್ ಹಾಕ್ತಾರೆ ಹೆಣ್ಮಕ್ಳಕ್ಕ. ಹಿಂಗ ಮಾಡಿ ಒಬ್ಬರೊಬ್ಬರದ್ದು ಲೋನ್ 13, 12, 10 ಲೋನ್ ಐತಿ. ಇವರು ಲೋನ್ ಕೊಡುತ್ನ್ಯಾಗ ವಿಚಾರ ಮಾಡಬೇಕು, ಇವರು ಸರ್ವೆ ಮಾಡಬೇಕು, ಇವರು ತುಂಬುತ್ತಾರೆ ಇಲ್ಲೋ, ಇವ್ರು ಎಷ್ಟು ದುಡಿತಾರೋ, ಇವ್ರು ಎಷ್ಟು ದುಡಿತಾರೆ, ಹೆಂಡತಿ ಮತ್ತು ತನ್ನ ಗಂಡು ತನ್ನ ಮಕ್ಕಳು ಎಷ್ಟು ದುಡಿತಾರೋ. ಒಂದು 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 ಹೆಣ್ಮಕ್ಳು 10,000, 8,000, 5,000 ವಾರ ತುಂಬಬೇಕು. ಎಲ್ಲೆದು ತುಂಬಬೇಕು ಸ್ವಾಮಿ, ಎಲ್ಲೆದು ತುಂಬಬೇಕು? ಮತ್ತೇನ್ ಮಾಡ್ತಾರ ಅವರು? ತಮ್ಮ ಒಬ್ಬರ ಸಲುವಾಗ ಬ್ಯಾರೆ ಅವ್ರ ಕಡೆ ರೊಕ್ಕ ತಗೊಳಕ್ ಹೋದ್ರೆ 1,000 ರೂಪಾಯಿ 100 ರೂಪಾಯಿ ಕೊಡ್ಬೇಕಂತಾರ. ಅದ್ರಾಗ ಏನೈತ್ಲ, ಈ ಫೈನಾನ್ಸ್ ದವ್ರು ಬರಾನ ನಮ್ಮ ಜಮಖಂಡ್ಯಾಗ ವಾರದ ಬಡ್ಡಿ 10 ರೂಪಾಯಿ ಬಡ್ಡಿನೂ ಹೆಚ್ಚಾಗೈತಿ. ನಮ್ಮ ಡಿಪಾರ್ಟ್ಮೆಂಟ್ ಒಂದು ರಿಕ್ವೆಸ್ಟ್ ಮಾಡ್ತಿಲ್ಲ, ಏನಪ್ಪಾ ಅಂದ್ರೆ ನಮ್ಮ ಸಮಾಜದಿಂದ ನಮ್ಮದಿಂದ ಇವೆಲ್ಲ ಮಹಿಳೆಯರು ಬಂದಾದಿಂದ ರಿಕ್ವೆಸ್ಟ್ ಏನಂದ್ರ, ಏನೇನೋ ನಡೆದೈತಿ ಜಮಖಂಡ್ಯಾಗ. ಇವರು ರಿಕ್ಷಾ ಕಸ್ಕೊಂಡು ಹೋಗ್ತಾರ, ಬಡ್ಡಿ ಕೊಟ್ಟು ಮೊಬೈಲ್ ಕಸ್ಕೊಂಡು ಹೋಗ್ತಾರ, ಯಾರ ಗಾಡಿಗಳು ಕಸ್ಕೊಂಡು ಹೋಗ್ತಾರ, ಯಾರ ಗಾಡಿ ಯಾರ ಹೆಸರ ಮ್ಯಾಗ ಗಾಡಿ ಐತಿದ ಅದು ನೋಡಂಗಿಲ್ಲ. ಬರೀ ಗುಂಡಾಗಿರಿ ಮಾಡಬೇಡ್ರಿ. ಇದು ಜಮಖಂಡ್ಯಾಗ ಕಾಡು ಸಿದ್ದೇಶ್ವರ ಪಾದ್ರಿ ಐತಿ, ಎಂತಾವ್ ಎಂತಾವ್ ಇಲ್ಲೇ ಓಡಿ ಹೋಗ್ಯಾರ.
ಎಲ್ಲ ಹೆಣ್ಮಗಳ ಕಡೆಯಿಂದ ಇವರ ಅದೇನೇನು ಸಿಸ್ಟಮ್ ಇಟ್ಟಿದ್ದಾರೆ, 4 ಮಂದಿ ಜಾಮೀನು ಅದನ್ನು ಇದನ್ನು ಮಾಡಿ ಲೋನ್ ಅನ್ನು ಕೊಡ್ತಾರ. ಕೊಟ್ಟ ಕಿಸಿಂದ ಅದರದ ಲೋನ್ ತೀರ್ಸಾಕ ಆ ಟೈಮ್ ನಲ್ಲಿ ಯಾವ ಟೈಮ್ ಏನೇನ್ ಕಂತ ಇಟ್ಟಿರ್ತಾರ, ಆ ಟೈಮ್ ನಲ್ಲಿ ಆಗ್ಲಿಲ್ಲಪ್ಪ ಅಂದ್ರ ಅವರು ಜಾಮೀನ್ ಆದವ್ರು ತಗೊಂಡೋಗಿ ಅವ್ರ ಮನ್ಯಾಗ ಕೂರ್ಸೋದು, ಆಮೇಲೆ ತಾ ಆಫೀಸರ್ ಹೋಗಿ ಮನ್ಯಾಗ ಕುಂಡ್ರೋದು, ಆಮೇಲೆ ಅವ್ರದ್ದು ಹೊರಗೆ ತಗೊಂಡ್ ಬಂದು ಅವ್ರದ್ದು ಅಬ್ರುಗಡಿ ಮಾಡಿಸೋದು, ಅವ್ರ ರೆಸ್ಪೆಕ್ಟ್ ಧೋಕಾ ಮಾಡಿಸೋದು, ಆಮೇಲೆ ಮನ್ಯಾಗ ಹೆಣ್ಮಕ್ಳು ಇರ್ತಾರ ಅವ್ರು ತಗೊಂಡೋಗಿ ಅಲ್ಲಿ ಮನ್ಯಾಗ ಹೋಗಿ ಕೂತು ಬಿಡುದು ಸಾಯಂಕಾಲ ಮಟ್ಟ. ಮತ್ತೆ ಇದನ್ನ ಅಷ್ಟ ಅಲ್ಲದ ಬಹಳಷ್ಟ ನಮಗ್ ಕೇಳರಾಗ ಬಂದೈತಿ, ಬಹಳ ಅತ್ಯಾಚಾರ ಆಗತೈತಿ. ಅದರದ ಲೋನ್ ಕೊಟ್ಟ ಹಣವನ್ನು ವಸೂಲಿ ಪಡುದು ಅಟ್ಟ ಅಲ್ಲ, ಅದರದ ಹಣ ಕೊಟ್ಟಿದ್ದಕ್ಕೆ ದುರುಪಯೋಗ ಮಾಡ್ತಾ ಇದಾರ. ಅದನ್ನ ದುರುಪಯೋಗ ಏನೇ ಮಾಡಕ್ಕೆ ಬಹಳಷ್ಟು ಕೇಳಿದ್ರೆ ಅದನ್ನ ಹೇಳುವಂತ ಸ್ಥಿತಿ ಇಲ್ಲ. ಆ ಟೈಪ್ ಇದ್ರ ದುರುಪಯೋಗ ಆಗ್ತಾ ಇದೆ.
ಏನು ಮೈಕ್ರೋ ಫೈನಾನ್ಸ್ ಈ ರಬಕವಿ ಬನಹಟ್ಟಿ ಹಾಗೂ ಜಮಖಂಡಿ ತಾಲೂಕಿನಲ್ಲಿ ಸುಮಾರು 50ರಿಂದ 60 ಮೈಕ್ರೋ ಫೈನಾನ್ಸ್ ಕಾರ್ಯನಿರ್ವಹಿಸ್ತವೆ. ಮೈಕ್ರೋ ಫೈನಾನ್ಸ್ ಕಾರ್ಯನಿರ್ವಹಿಸ್ತಾರಂತಂದ್ರೆ ಯಾವ ರೀತಿ ನಿರ್ವಹಿಸತ್ತಂದ್ರೆ ಕಾನೂನು ವಿರುದ್ಧವಾಗಿ ಅವರು ಮೈಕ್ರೋ ಫೈನಾನ್ಸ್ ನಡ್ಸತ್ತಾರ ಅವರು. ಯಾಕಂದ್ರೆ ಇಲ್ಲಿ ಬಂದಂತ ಹೆಣ್ಮಕ್ಳು ಅವ್ರು ಯಾವ್ದು ಒಂದು ಐಷಾರಾಮಿ ಜೀವನಕ್ಕಾಗಿ ಅವ್ರು ಯಾವ ಲೋನ್ ತಗೊಂಡಿಲ್ಲ. ಅವ್ರು ಲೋನ್ ತಗೊಂಡುದು ಕೌಟುಂಬಿಕ ತೊಂದರೆಗಾಗಿ ಹಾಗೂ ತಮ್ಮ ಮಕ್ಕಳ ಮದುವೆಗಾಗಿ, ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ. ಈ ಕಾರಣದಿಂದ ಮೈಕ್ರೋ ಫೈನಾನ್ಸ್ ಅವ್ರ ಕಡೆಯಿಂದ ಅವ್ರ ಲೋನ್ ತಗೊಂಡಾರ. ಆ ಲೋನ್ ತಗೊಳ್ಳೋ ಮುಂದೆ ಯಾವ ರೀತಿ ಒಂದು ಪ್ರೀತಿ ವಿಶ್ವಾಸದಿಂದ ಏನು ಒಂದು ಲೋನ್ ಸ್ಯಾಂಕ್ಷನ್ ಮಾಡಿರ್ತಾರೋ ಅದ ಪ್ರೀತಿ ವಿಶ್ವಾಸದಿಂದ ಲೋನ್ ಅನ್ನ ರಿಕವರಿ ಮಾಡ್ಕೊಳ್ತಾ ಇಲ್ಲ.